ಗಂಗಾನಗರದಲ್ಲಿ ಇವತ್ತಿನ ದಿವಸ ಎಲ್ಲಮ್ಮ ದೇವಿಯ ಹೊಸದಾಗಿ ಮೂರ್ತಿ ಸ್ಥಾಪನೆ ಮಾಡೋದು, ಮತ್ತೆ ಕೆರೆ ಎಲ್ಲಮ್ಮನ ದೇವಸ್ಥಾನದಿಂದ ಗಂಗಾನಗರದವರೆಗೆ ಭವ್ಯ ಮೆರವಣಿಗೆಯ ಮೂಲಕ ಅಲ್ಲಿಯ ಕಾರ್ಯಕ್ರಮಗಳು ಜರುಗುತ್ತಲಿವೆ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಸೇರಿ ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮ ಮತ್ತೆ ಎಲ್ಲಮ್ಮ ದೇವಿ ದೇವಸ್ಥಾನ ಬಹಳ ಕಡೆ, ಆದ್ರೆ ಪರಶುರಾಮನ ದೇವಸ್ಥಾನ ಎಲ್ಲಮ್ಮನ ಗುಡಿಯಲ್ಲಿ ಎದುರು ಇದ್ದಿದಂದ್ರೆ ಗಂಗಾನಗರದಲ್ಲಿ ಮಾತ್ರ. ಆ ಪರಶುರಾಮನ ದೇವಸ್ಥಾನ ಅತ್ಯಂತ ಕಡಿಮೆ ವಿರಳ ನಮ್ಮ ಗಂಗಾನಗರದಲ್ಲಿ ಇರೋದ್ರಿಂದ ಸಕಲರು ಏನಾದರೂ ಬೇಡ್ಕೊಂಡ್ರೆ ಅವರ ಅಷ್ಟೈಶ್ವರ್ಯಗಳು ಎಲ್ಲ ಪೂರ್ಣ ಆಗ್ತಾವೆ ಎಂಬ ನಂಬಿಕೆ ಇರೋದ್ರಿಂದ ಇಡೀ ಗಂಗಾನಗರ, ಚೌಡೇಶ್ವರ ಕಾಲನಿ, ಮಾಣಿಕ್ಯೇಶ್ವರ ಕಾಲನಿ ಹಿಡಿದು ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಆ ಗಂಗಾನಗರ ಎಲ್ಲಮ್ಮ ತಾಯಿಯ ದೇವಸ್ಥಾನಕ್ಕೆ ಬಂದು ಇವತ್ತಿನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿ ಒಂದು ರೀತಿಯ ಜಾತ್ರೆನೇ ಅನ್ಬೋದು. ಗಂಗಾನಗರದಲ್ಲಿ ಎಲ್ಲಮ್ಮ ತಾಯಿಯ ಜಾತ್ರೆ. ಇಲ್ಲಿ ಇನ್ನು ಇಲ್ಲಿ ಯಾರೇ ಬಂದರೂ ಕೂಡ ಅವರ ಭಕ್ತಿ ಭಾವವಾಗಿ ಬೇಡ್ಕೊಂಡ್ರೆ ಅವ್ರ ಏನು ಕಷ್ಟ ನಷ್ಟಗಳು ದೂರ ಆಗ್ತವೆ. ಮತ್ತೆ ಮಳೆ ಬೆಳೆ ಚೆನ್ನಾಗಿ ಬರಲಿ, ಈ ಭಾಗದ ಕಷ್ಟಗಳ ದೂರ ಆಗಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಂಡು.
ಇಂದು ಕಲಬುರಗಿ ನಗರದಲ್ಲಿ ಪುರಾತನ ಕಾಲದ ಶ್ರೀ ರೇಣುಕಾದೇವಿ ಎಲ್ಲಮ್ಮ ದೇವಸ್ಥಾನದ ಕಾರ್ಯವನ್ನು ಬಲು ವಿಜೃಂಭಣೆಯಿಂದ ಇಡೀ ಬ್ರಹ್ಮಪುರ ಬಡಾವಣೆ ಎಲ್ಲ ನಾಗರಿಕರು ಹಾಗೂ ಕೋಲಿ ಸಮಾಜದ ಮಾತಾ ಮಾಣಿಕೇಶ್ವರ ಕಾಲನಿ ಇರ್ಬೋದು, ಗಂಗಾನಗರ ಇರ್ಬೋದು, ಚೌಡೇಶ್ವರ ಕಾಲನಿ ಇರ್ಬೋದು, ಎಲ್ಲ ಸಮಾಜದ ಯುವಕರು, ಮಹಿಳೆಯರು ಹಾಗೂ ಎಲ್ಲ ಮುಖಂಡರು ಸೇರಿ 3 ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ಇದೇ ವರ್ಷ ಎಲ್ಲ ಯುವಕ ಮಂಡಳಿ ಅವರೆಲ್ಲ ಸೇರಿ ನಮಗೆಲ್ಲ ಹಿರಿಯರಿಗೆ ನೀವೆಲ್ಲ ಹಿಂದೆ ಮಾರ್ಗದರ್ಶಕರಾಗಿರ್ರಿ, ನಾವೆಲ್ಲರೂ ಸೇರಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀನಿ ಅಂತಂದಿದ್ರು. ಆ ಮಾತು ಕೊಟ್ಟಂತೆ ಮಾತಿಗೆ ತಕ್ಕಂತೆ ಅವರೆಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಗೊಳಿಸಿದ್ದಕ್ಕಾಗಿ ನಾವು ಎಲ್ಲ ಗಂಗಾನಗರದ ಹಿರಿಯರಾದಂಥ ರಾಯಪ್ಪ ಹುನಗುಂಟಿ ಇರ್ಬೋದು, ಅಮೃತ್ ಡಿಗ್ಗಿ ಇರ್ಬೋದು, ವಿಜಯಕುಮಾರ್ ಹದ್ಗಲ್ ಇರ್ಬೋದು, ಇನ್ನೂ ಅನೇಕ ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರು ಅವರನ್ನು ನಾವು ಅನಂತ ಅನಂತ ಅಭಿನಂದನೆ ಸಲ್ಲಿಸುತ್ತೇನೆ.
ಇವತ್ತು ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮ ಮಾಡಿದ್ರಿ?
ನಾನು ಶಾಂತಪ್ಪ ಕೂಡಿ, ನಿಜಶರಣ ಅಂಬಿಗರ ಚೌಡ ಜೀರ್ಣೋದ್ಧಾರ ಸಂಘದ ಪ್ರಧಾನ ಕಾರ್ಯ. ನಿನ್ನೆ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮತ್ತು ನಿನ್ನೆ ಬೆಳಗ್ಗೆ 6 ಗಂಟೆಗೆ ಶ್ರೀ ರೇಣುಕಾದೇವಿ ಯಲ್ಲಮ್ಮನ ಅಭಿಷೇಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮತ್ತು ಅದೇ ರೀತಿಯಾಗಿ ನಿನ್ನೆ ರಾತ್ರಿ 10ನೇ ತಾರೀಕು ರಾತ್ರಿ ಇಡೀ ಕಲಾವಿದರಿಂದ ಭಜನಾ ಕಾರ್ಯಕ್ರಮ, ಎಲ್ಲಮ್ಮ ಭೂತೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ 10 ಗಂಟೆಗೆ ಶ್ರೀ ಕೆರೆ ಯಲ್ಲಮ್ಮನ ದೇವಸ್ಥಾನದಿಂದ ಭವ್ಯವಾದ ಮೆರವಣಿಗೆಗೆ ಎಲ್ಲ ನಮ್ಮ ಸಮಾಜದ ಮುಖಂಡರು, ಯುವಕರು, ಮಹಿಳೆಯರು ಸಾವಿರಾರು ಜನಸಂಖ್ಯೆಯಲ್ಲಿ ಸೇರಿ ಆ ಕೆರೆ ಯಲ್ಲಮ್ಮ ದೇವಸ್ಥಾನದಿಂದ ನೂತನವಾಗಿ ನಿರ್ಮಿಸಿದಂಥ ಪರಶುರಾಮ ಮೂರ್ತಿ, ಯಲ್ಲಮ್ಮನ ದೇವಿಯ ಮೂರ್ತಿಯ ಉದ್ಘಾಟನೆಯನ್ನು, ಆ ಉತ್ಸವದ ಮೂರ್ತಿಯ ಉದ್ಘಾಟನೆಯನ್ನು ನಮ್ಮ ಸಮಾಜದ ಹಿರಿಯ ಮುಖಂಡರು ಹಾಗೂ ನಮ್ಮ ಇದು ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರು ಭಾಗವಹಿಸಿ ಅವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಇನ್ನೊಬ್ಬರ ಹಿರಿಯರು ಹಾಗೂ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಕೋಲಿ ಸಮಾಜಕ್ಕೆ ಅವರ ಮನೆತನದ ಕೊಡುಗೆ ಅಪಾರವಾಗಿರತಕ್ಕಂಥ ಪ್ರಕಾಶ್ ಬೆನಕನಹಳ್ಳಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಹಾಗೂ ಈಗ ನಮ್ಮ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ದೇವಸ್ಥಾನದ ತರುಣ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿಗೊಳಿಸಿದ್ದಾರೆ. ಈ ರೇಣುಕಾ ಯಲ್ಲಮ್ಮ ದೇವಿಯ ಉತ್ಸವ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಅನಿಲ್ ಎನ್ ಕೂಡಿ, ಉಪಾಧ್ಯಕ್ಷರಾದಂಥ ರಮೇಶ್ ಬಾದ್ನಳ್ಳಿ, ಬಾಬುಷಾ ಕೂಡಿ, ಶ್ರೀಕಾಂತ್ ಆಲೂರ್, ಅಶೋಕ್ ಬಿದ್ನೂರ್, ಶರಣು ಕೌಲ್ಗಿ, ಶರಣು ಬೊಮ್ಮನಹಳ್ಳಿ, ಮಲ್ಲು ಕೂಡಿ ಹಾಗೂ ಇನ್ನೂ ಅನೇಕ ನಮ್ಮ ಇದು ನಟರಾಜ್ ಕಟ್ಟಿಮನಿ, ಸಾಯಿಬಣ್ಣ ಬಿದ್ನೂರ್, ಶಿವಾನಂದ ಉನಗುಂಟಿ, ಉಮೇಶ್ ಸದ್ಗಲ್, ಅನೇಕ ಯುವಕರು ಭಾಗವಹಿಸಿದ್ದರು. ಆ ಕಾರ್ಯಕ್ರಮದಲ್ಲಿ ನಮ್ಮ ಗುಲ್ಬರ್ಗ ನಗರದ ಬಿಜೆಪಿಯ ಅಧ್ಯಕ್ಷರಾದಂಥ ಚಂದು ಪಾಟೀಲ್ ಅವರು ಕೂಡ ಭಾಗವಹಿಸಿದ್ದರು. ಹಾಗೂ ಅದೇ ರೀತಿಯಾಗಿ ನಮ್ಮ ಸಮಾಜದ ಮುಖಂಡರಾದಂಥ ಲಚ್ಚಪ್ಪ ಜಮದಾರರು ಕೂಡ ಭಾಗವಹಿಸಿದ್ದರು. ಇನ್ನೂ ಅನೇಕ ನಮ್ಮ ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನನ್ನ ಪರವಾಗಿ, ನಮ್ಮ ನಗರದ ಪರವಾಗಿ ಅನಂತ ಅನಂತನೇ ಅಭಿನಂದನೆ ಸಲ್ಲಿಸುತ್ತೇನೆ.
ಗಂಗಾನಗರದಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಮಹಾಕಾರ್ಯವು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುತ್ತದೆ. ಇದು ಬಹಳ ಪುರಾತನವಾದ ಮಂದಿರವಿದ್ದು, ಇದು ಸುಮಾರು 2023ರಲ್ಲಿ ನವೀಕರಣಗೊಂಡು ಜೀರ್ಣೋದ್ಧಾರ ಆಗಿದೆ ಈ ಮಂದಿರವು. ಇದು ಪ್ರತಿ 3 ವರ್ಷಕ್ಕೊಮ್ಮೆ ಮಹಾಕಾರ್ಯ ಮಾಡ್ತಾ ಇರ್ತೀವಿ. ಮೊನ್ನೆ 9ನೇ ತಾರೀಕು ಸಾಯಂಕಾಲ 8 ಗಂಟೆಗೆ ಸಂಗೀತ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, 10ನೇ ತಾರೀಕಿನಂದು ಬೆಳಿಗ್ಗೆ ದೇವಿಯ ಅಭಿಷೇಕ, ನಂತರ ದೀಪೋತ್ಸವ, ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ, ಪ್ರಸಾದ ವಿತರಣೆ ಮಾಡಲಾಯಿತು. ತದನಂತರ 11ನೇ ತಾರೀಕದಂದು ಬೆಳಿಗ್ಗೆ ಗಂಗಾನಗರ ಯಲ್ಲಮ್ಮನ ಮೂರ್ತಿಯೊಂದಿಗೆ, ಉತ್ಸವ ಮೂರ್ತಿಯೊಂದಿಗೆ ನಾವು ಕೆರೆ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಮಾಡಿ ಮಹಾಮಂಗಳಾರತಿ ಪೂಜಾ ಕಾರ್ಯಕ್ರಮ ಮುಗಿಸಿ ಅದು ಭವ್ಯ ಮೆರವಣಿಗೆ ಚಾಲನೆಯನ್ನು ನಮ್ಮ ಸಮಾಜದ ಹಿರಿಯರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ತಿಪ್ಪಣ್ಣಪ್ಪ ಕಮಕನೂರವರು ಚಾಲನೆ ಕೊಟ್ಟಿದ್ದರು.
ಅದು ಹೇಳ್ಯಾರ, ಹೇಳಿದ್ದೆ ಹೇಳಬೇಡ್ರಿ. ಹೇಳಿದ್ದೆ ಹೇಳಬೇಡ ಅನ್ರಿ, ಬ್ಯಾರೇದು ಹೇಳನ್ರಿ.
ಈ ಮೆರವಣಿಗೆಯಲ್ಲಿ ಉತ್ಸವ ಮೂರ್ತಿಯೊಂದಿಗೆ ಪರಶುರಾಮನ ಮೂರ್ತಿ, ಯಲ್ಲಮ್ಮ ದೇವಿ ತಾಯಿಯ ಮೂರ್ತಿ ಹಾಗೂ ಭೂತೆಯರ ಮೂರ್ತಿಗಳು, ಪೋತರಾಜರು ಈ ಮೆರವಣಿಗೆಯಲ್ಲಿ ಬಾಜಾ ಭಜಂತ್ರಿ, ಡೊಳ್ಳು, ಸಾಂಸ್ಕೃತಿಕ ವಾದ್ಯಗಳೊಂದಿಗೆ ಮೆರವಣಿಗೆ ಮುಖಾಂತರ ಗಂಗಾನಗರ ತಲುಪಿದೆವು ಅಂತ ಹೇಳಿ ಹೇಳ್ತೀವಿ. ಈ ಕಾರ್ಯ ಇಲ್ಲಿಗೆ ಮುಗಿಯುವುದಿಲ್ಲ, ಪ್ರತಿ 3 ವರ್ಷಕ್ಕೊಮ್ಮೆ ಇದೇ ರೀತಿ ಕಾರ್ಯಕ್ರಮ ನಡೀತದೆ ಅಂತ ಹೇಳ್ತೀನಿ.
ಓಕೆ, ರೈಟ್ ರೀ.
ಇದು ಈ ವರ್ಷವೂ ಕೂಡ ನಮ್ಮ ಅಧ್ಯಕ್ಷರಾದಂಥ ಅನಿಲ್ ಕೂಡಿಯವರ ನೇತೃತ್ವದಲ್ಲಿ ಎಲ್ಲ ಗೆಳೆಯರು, ಗಂಗಾನಗರ ಗೆಳೆಯರು ಆಗಿರ್ಬೋದು, ಬೇರೆ ಕಾಲನಿ ಎಲ್ಲ ಗೆಳೆಯರು ಕೂಡಿಕೊಂಡು ಈ ಉತ್ಸವವನ್ನು ವಿಜೃಂಭಣೆಯಿಂದ ಮಾಡಿದೆವು ಅಂತ ಹೇಳಿ ತಿಳಿಸಲು ಹೇಳ್ತೀನಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶ್ರೀಕಾಂತ್ ಆಲೂರ್, ಗಂಗಾನಗರ.
ಓಕೆ, ರೈಟ್.